ಇಲ್ಲ ನೋಡಿ, ನನಗೆ ಒಬ್ಬ ಒಬ್ಬ ಒಬ್ಬರು ಇಬ್ರು ಅನ್ನೋದು ಇಲ್ಲ, ಗೊತ್ತಿಲ್ಲ ನನಗೆ. ನಾನು ಈ ಈ ನೀವು ಹೇಳಿದ್ರಲ್ಲ ಈಗ ಆರೋಪಗಳನ್ನು ಹೊರಸ್ ಹೊರಿಸ್ತಾರೆ ಅಲ್ಲಿ ಅಲ್ಲಿ ನಿನ್ನೆ ಸ್ಟುಡಿಯೋ ಹತ್ರ ಹೋದಾಗ ಅಲ್ಲಿ ಆರೋಪಗಳನ್ನು ಹೊರಿಸಿದ್ರು, ಇವರ ಆರೋಪಗಳನ್ನು ಹೊರಿಸಿದ್ರು. ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವ್ರು ಯಾರು ಅನ್ನೋದು ಗೊತ್ತಿಲ್ಲ.
ಸರ್, ಈಗ ಈಗ
ನಾನು ಅವ್ರನ್ನ ನೋಡೂ ಇಲ್ಲ.
ಸರ್, ಈಗ ನೀವೇ ಹೇಳಿದ್ರಿ ಸರ್, ಪ್ರೆಸ್ ಮೀಟ್ ಕರೆದಾಗ ಅವ್ರು ಬರಲ್ಲ ಅಂತ ಅಲ್ಲೇ ಹೇಳಿ.
ನೀವೇ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಸರ್.
ಈಗ
ಇಲ್ಲ, ನೀವೇ ಹೇಳಿದ್ರಿ ಕರೆದೆ ಅವ್ರನ್ನ ಬರ್ಲಿಲ್ಲ ಮನೆಗೆ.
ಸರ್, ಅಂದ್ರೆ ನಿಮ್ಮ ಫ್ಯಾಮಿಲಿ ಮೇಲೆ
ಬರ್ಲಿಲ್ಲ,
ಹೇಳ್ತೀನಿ ಹೇಳ್ತೀನಿ ಕರೆದ್ರೆ ಒಂದ್
ಮಾತಾಡ್ದವ್ರೆಲ್ಲರೂ ಕೂಡ ವಿಲನ್ಗಳನ್ನೋ ರೀತಿ ಮಾತಾಡ್ತಿದ್ದೀರಿ ಅಂದ್ರೆ
ಸರ್, ಇದು
ನಿಮಿಷ
ಅಭಿಮಾನಿಗಳಿಗೆ
ಈಗಲ್ಲ, ತುಂಬಾ ಒಂದು ಹತ್ತು ವರ್ಷಗಳಿಂದ ನಿಮ್ಮನ್ನೇ ವಿಲನ್ ಅನ್ನೋ ತರ ಬಿಂಬಿಸ್ಲಾಗ್ತಾ ಇದೆ.
ಒಂದಷ್ಟು ಜನರನ್ನ ದೂರ ಇಟ್ಟಿದೀವಿ ಅಂತ ಹೇಳಿದ್ರಲ್ಲ ಸರ್, ಅವ್ರು ಯಾರು ಅಂತ ಹೇಳಿ.
ಸರ್, ಈಗ ನಾವೇ ನೇರವಾಗಿ ನಾವೇ ಹೆಸರು ಹೇಳ್ಬಿಡ್ತೀವಿ ಸರ್.
ನೀವ್ ಯಾವತ್ತೂ ಅಲ್ಲಿ ಬರಲ್ಲ ಅಂತ ಅಂದ್ರು ಸಮಾಧಿ ಹತ್ರ. ಸೊ ಅವತ್ತಿಂದ ಹ್ಮ್
ಈಗ ಅಲ್ಲಿ ಸಮಾಧಿ ಆಗ್ಬೇಕಂತ ಮುಂದೆ ನಿಂತು ಹೋರಾಟ ಮಾಡಿದ್ರೆ ವೀರಕಪುತ್ರ ಶ್ರೀನಿವಾಸ್ ಆಗ್ಲಿ ಒಂದಷ್ಟು ಜನ ಇದ್ರು. ಸೊ ಅಲ್ಲೇನಾದ್ರೂ ಹೊಂದಾಣಿಕೆ ವಿಚಾರದಲ್ಲಿ ನಿಮಗೂ ಅವ್ರಿಗೆ ಏನಾದ್ರು ಇದೆಯಾ, ಸಮಸ್ಯೆ ಇದೆಯಾ?
ನೋಡಿ, ನಾನು ಒಬ್ಬರ ಹೆಸರು ಹೇಳಲ್ಲ ಇಲ್ಲಿ. ಯಾಕಂತಂದ್ರೆ ಈಗ ನೀವು ಒಂದಿಷ್ಟು ಜನದ ಹೇಳಿದ್ರಿ, ಅವರು ಒಂದಿಷ್ಟು ಜನದ ಹೇಳಿದ್ರು, ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಳ್ತಾರೆ ಆರೋಪಗಳನ್ನ ಹೊರತವ್ರು ಎಲ್ರೂ. ನಾವು ಅವರನ್ನ ದೂರ ಇಟ್ಟಿದ್ದೀವಿ ಅಂತಾರೆ. ನಾನು ಎಲ್ರನ್ನೂ ಕರೆದಿದ್ದೀನಿ, ಒಬ್ರನ್ನ ಅಂತ ಇಬ್ರನ್ನ ಅಂತಲ್ಲ, ಎಲ್ರನ್ನೂ ಕರೆದಿದ್ದೀನಿ.
ಯಾರ್ಯಾರನ್ನ ಕರ್ದಿದ್ರಿ ಸರ್? ಎಲ್ರು
ಅಲ್ಲ, ಎಲ್ಲ ಅಭಿಮಾನಿಗಳನ್ನು ಕರೆದಿದ್ದೀನಿ, ಹೆಸರುಗಳಿಲ್ಲ ಅದಕ್ಕೆ.
ಸರ್, ಅದಕ್ಕೊಂದು ಅಭಿಮಾನಿ ಸಂಘಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಿಂಗೆಲ್ಲ ಇರ್ತಾರೆ. ಅವರ ಹೆಸರನ್ನಾದ್ರೂ
ಎಷ್ಟೊಂದು ಅಭಿಮಾನಿಗಳ ಸಂಘಗಳಿದಾವಮ್ಮ.
ಸರ್, ಈಗ ನೀವು ಕರಿಬೇಕು ಅಂತ ಹೇಳಿದ್ರೆ ಕಾಲ್ ಮಾಡ್ಬೇಕು, ಕರಿಬೇಕು.
ಹೌದು
ಸೊ ನೀವು ಕಾಲ್ ಮಾಡ್ಬೇಕು ಅಂದ್ರೆ ಅವ್ರು ನಿಮಗ್ ಗೊತ್ತಿರ್ಬೇಕು, ಹೆಸರು ಗೊತ್ತಿರ್ಬೇಕು, ನಂಬರ್ ಗೊತ್ತಿರ್ಬೇಕು. ನೀವು ನಿನ್ನೆ ಬಂದ್ ಅಲ್ಲಿ ಮಾತಾಡ್ದವ್ರಿಗೆ ಫೋನ್ ಮಾಡಿ ಕರಿಯಕ್ಕಾಗತ್ತಾ ಸರ್ ಬನ್ನಿ ಅಂತ? ನಿಮ್ಗೆ ಹೆಸರು ಗೊತ್ತಿದ್ರೆ ಫೋನ್ ನಂಬರ್ ಗೊತ್ತಿದ್ರೆ ಅಲ್ವಾ ನೀವು ಕರಿಯಕ್ಕಾಗೋದು?
ಸರ್, ಈಗ
ಅಲ್ಲ ಅಲ್ಲ, ನಮ್ಮ ಹುಡುಗರು ಹೇಳಿರ್ತೀವಿ.
ಆ ಹುಡುಗರ್ಗಾದ್ರೂ ಗೊತ್ತಿರ್ಬೇಕಲ್ಲ ಸರ್ ಯಾರು ಅಂತ.
ನಾನು ಸ ಅತ್ ಕೇಳಿ ಅವರನ್ನ ಅವ್ರನ್ನ
ಯಾಕಂದ್ರೆ ವಿಷ್ಣುವರ್ಧನ್ ಅವ್ರಿಗೆ ಕೇವಲ ಇಲ್ಲಿ ನಿಮ್ಗೆ
ಅಲ್ಲ, ಈಗ ನೀವೇ ಕರೆದ್ ಕೇಳ್ಬಿಡಿ ಸರ್, ಕ್ಲಾರಿಟಿ ಸಿಕ್ಬಿಡುತ್ತೆ.
ನಿಮ್ಮ ಪರ್ಮಿಷನ್
ಗೊತ್ತಿರುವಂತ
ನೀವೇ ಕರೆದ್ ಕೇಳ್ಬಿಡಿ
ಇಲ್ಲದೆ
ಸಮಾಧಿ ಅಲ್ಲ
ಸರ್.
ಹುಡುಗರು
ನಾನು ಹೇಳ್ತೀನಿ ಕೇಳಿ.
ಅಭಿಮಾನಿಗಳಿರೋದು, ಇಡೀ
ಕರೆಯಲ್ವಲ್ಲ ಸರ್?
ಅಲ್ಲ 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 ಹೇಳ್ ನಿಮಗೆ ಒಬ್ರು ಒಬ್ ನಿಮಗೆ ಒಬ್ರು ಇಬ್ಬರದ್ದು ಹೆಸರುಗಳು ಬೇಕು
ದೇಶದಲ್ಲಿ ಇದ್ದಾರೆ
ಹ್ಮ್
ಅಲ್ವಾ?
ಸರ್, ಒಬ್ರಿಬ್ರದು ಅಂತ ಅಲ್ಲ ಸರ್, ಎಲ್ಲ.
ಅಲ್ಲ, ನಮಗಲ್ಲ ಸರ್, ನಮಗಲ್ಲ ಸರ್, ಸಮಾಜಕ್ಕೆ ಬೇಕು ಸರ್ ಇದು.
ಸರ್, ನಮ್ಗೆಲ್ಲ ಅಭಿಮಾನಿಗಳಿಗೆ ಸರ್. ಇಲ್ಲಿ ಸಮಸ್ಯೆ ಏನಾಗಿರೋದು ಗೊತ್ತಾ ಸರ್?
ಈಗ ಹತ್ತು ಹತ್ತು
ಇಡೀ ಕನ್ನಡ ಚಿತ್ರರಂಗಕ್ಕೆ ಬೇಕು
ಈಗ ತರುಣ್ ಅವರು ಈಗ ಮಧ್ಯಾಹ್ನ ಒಂದ್ ಸೆಕೆಂಡ್ ಸರ್, ತರುಣ್ ಅವರು
ವರ್ಷಗಳಿಂದ ಒಂದ್ ಐದಾರು ವರ್ಷಗಳಿಂದ ನೀವು ವಿಲನ್ಗಳಾಗಿದ್ದೀರಾ ಸರ್.
ಏನಮ್ಮ
ಮಾತನಾಡ್ತಾ ಒಂದು ಒಳ್ಳೆ ವಿಚಾರ ಹೇಳಿದ್ರು ಆಕ್ಚುಲ್ ಆಗಿ.
ಸರ್, ಈಗ ಐದಾರು ವರ್ಷಗಳಿಂದ ನೀವು ವಿಲನ್ಗಳಾಗಿದ್ದೀರಾ, ಓಕೆನಾ?
ಮೇಡಮ್
ಇವತ್ ನೋಡಿ, ವಿಷ್ಣು ಸೇನೆ ಸಂಘಟನೆ ಏನೇನ್ ಪೇಜ್ಗಳಿದೆಯೋ, ವಿಷ್ಣುವರ್ಧನ್ ಅಭಿಮಾನಿಗಳ ಪೇಜ್ ಎಲ್ಲ ಇದೆಯೋ, ಸಾಮಾಜಿಕ ಜಾಲತಾಣದಲ್ಲೂ ಅಷ್ಟೇ, ಅಮೃತ ಮಹೋತ್ಸವಕ್ಕೆ ನೀವು ಸರಿಯಾಗಿ ಸ್ಪಂದನೆ ಸಿಗ್ತಿಲ್ಲ ನಿಮ್ ಕಡೆಯಿಂದ ಅಂತ ಹೇಳ್ಬಿಟ್ಟು ನಿಮ್ ನಿಮ್ ಮೇಲೆ ಇಷ್ಟುದ್ದ ಬರ್ದಿದ್ದಾರೆ ಫ್ಯಾಮಿಲಿ ಬಗ್ಗೆ. ಸೊ ಅವ್ರು ಅಷ್ಟೊಂದು ಪ್ರೂವ್ ಮಾಡಿ ಅಲ್ಲಿ ಹಾಕ್ಬೇಕಿದ್ರೆ ನಿಮ್ಮನ್ನ ವಿಲನ್ ಮಾಡಿ ನೀವ್ ಯಾಕೆ ಹೇಳ್ತಿಲ್ಲ ಅವ್ರ ಹೆಸರು? ಅವ್ರು ಧೈರ್ಯವಾಗಿ ಹೇಳ್ತಿದ್ದಾರೆ ನೀವು ವಿಲನ್ಗಳು ಅಂತ.
ಪ್ರೂವ್ ಹೇಗೆ ಮಾಡಿದಾರೆ? ಅಲ್ಲ ಅಲ್ಲ ಅಲ್ಲ, ಯಾರು ನನಗೆ ಗೊತ್ತಿಲ್ಲ.
ಸರ್. ಈಗಾಗಲೇ ಅಭಿಮಾನಿಗಳಲ್ಲೇ ಬಣಗಳಿದ್ಯಾ?
ಅಂದ್ರೆ ಅವ್ರು ಹೇಳ್ತಾರೋದ್ ನಿಜ ಅಂತಲ್ಲ ಸರ್? ನೀವು ನೀವು ಇಷ್ಟು ಸೈಲೆಂಟ್ ಆಗಿದ್ದೀರಾ ಅಂದ್ರೆ ಅವ್ರು ಹೇಳ್ತಾರೋದ್ ನಿಜ ಅನ್ನೋದು ನೀವು ಒಪ್ಕೋತೀರಾ?
ನಾನು ಮಾತಾಡಕ್ ಬಿಟ್ರೆ ತಾನೇ ನಾನು ಮಾತಾಡೋದು,
ಆಯ್ತು, ಹೇಳಿ ಸರ್, ಹೇಳಿ.
ಮಾತಾಡಕ್ಕೆ ಬಿಡ್ತೀನಿ.
ನೀವು ತುಂಬಾ ಹೊತ್ತು ಬಿಟ್ವಿ ಸರ್, ನೀವೇನು ಹೇಳ್ತಿಲ್ಲ, ನೀವು ಬರೀ ಗಾಳಿಯಲ್ಲಿ ಗುಂಡುಡ್ತಿದ್ದೀರಾ.
ನೀವು ಬರೀ ಆ ಕೆಲ
ಈಗ ಮಾತಾಡೋಕ್ಕೂ ಬಿಡ್ತಾ ಇಲ್ವಲ್ಲ.
ಓಕೆ, ಹೇಳಿ ಸರ್.
ಅಭಿಮಾನಿಗಳು ಕೆಲ ಅಭಿಮಾನಿಗಳು ಅಂತ ಹೇಳ್ತಿದ್ದೀರಾ ಸರ್.
ಸೈ
ಇದಕ್ಕೆ ಯಾವತ್ತೂ ತಾರ್ಕಿಕ ಅಂತ್ಯ ಸಿಗಲ್ಲ ಸರ್. ನೀವ್ ಹೇಳಿದ್ರೆ ಅವ್ರು ಅಟ್ಲೀಸ್ಟ್ ದೂರ ದೂರ ಇಡ್ತಾರೆ ಅಭಿಮಾನಿಗಳು, ಮತ್ತೆ ಅವರು ದೂರ ಆಗ್ತಾರೆ. ಈ ಒಂದು ವಿವಾದದ ಏನಿದೆ, ಸೊ ಅವರು ದೂರ ಆಗ್ತಾರೆ ಅದರಿಂದ.
ನೋಡಿ, ನಾನು ಹೇಳೋದು ಒಬ್ಬರು ಇಬ್ಬರು ಅಥವಾ ಮೂರು ಜನ ನಾಲ್ಕು ಜನ ಆ ಥರ ಅಭಿಮಾನಿಗಳಲ್ಲ, ಅಥವಾ ಯಾವುದೇ ಒಂದು ಸಂಘ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಿರೋದು ಯಾರೇ ಅಭಿಮಾನಿಗಳು ಅಂತ ಹೇಳ್ಕೊಂಡು ಸುಮ್ ಸುಮ್ಮನೆ ಆರೋಪಗಳನ್ನು ಹೊರಿಸಿದ್ರೆ ಅವ್ರನ್ನ ಪ್ರಶ್ನೆ ಮಾಡಿ, ಯಾವ ಆಧಾರದ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ದೀರಿ ನೀವು ಕೇಳಿ. ನೀವು ಕೇಳದೇನೆ ಅವ್ರೇನು ಹೇಳ್ತಾರೋ, ಯಾ ಏನು ಆರೋಪಗಳನ್ನು ಹೊರಿಸ್ತಾರೋ ಅದನ್ನೇ ನಂಬ್ಕೊಂಡು ನೀವು ನಮ್ಮ ಮೇಲೆ ಆರೋಪಗಳನ್ನು ಹೊರಿಸ್ತಾ ಇದ್ರೆ ಅದು ಸರಿಯಲ್ಲ. ಇದನ್ನು ನಾನು ಹೇಳ್ತಾ ಇದ್ದೀನಿ.
ಕೇಳಿ, ನನ್ನನ್ನೇ ಬೇಕಾದ್ರೆ ನೇರವಾಗಿ ಬಂದು ಭೇಟಿ ಮಾಡಿ ಕೇಳಿ.
ಸರ್, ನಿಮ್ಮ ಪ್ರಕಾರ ನಿಮಗೆ ನಿಜವಾದ ಅಭಿಮಾನಿಗಳು ಅಂತ ಯಾರು ಅನ್ಸಿರೋದು ಸರ್? ಒಂದ್ ಇಬ್ಬರ ಹೆಸರಾದ್ರೂ ಗೊತ್ತಿರ್ತಾರಲ್ಲ, ಅವ್ರ ಜೊತೆಗೇನೆ ಇರ್ತಾರೆ, ಅವ್ರ ಜೊತೆ ಸೇರ್ಕೊಂಡೆ ಕೆಲಸಗಳು ಮಾಡ್ತಾರೆ.
ಒಂದ್ ಮೀಟಿಂಗ್ ಮಾಡಿ ಸರ್ ಎಲ್ಲ ಅತಿ ಶೀಘ್ರದಲ್ಲಿ.
ನಾನು ಹೇಳದ್ನಲ್ಲಮ್ಮ, ಕರಿ ಕರಿತೀನಲ್ಲ, ಇಲ್ಲೇ ಕರ್ದಿದ್ದೀನಲ್ಲ, ವಿಡಿಯೋಸ್ ಕಳ್ಸಿದ್ದೀನಿ ನಿಮ್ಗೆ.
ಸರ್, ನೀವ್ ಹೇಳಿದ್ರಿ ಅವ್ರು ಬಂದು ನನ್ನ ನೇರವಾಗಿ ಭೇಟಿ ಮಾಡ್ಬೋದು ಅಂತ. ಅವ್ರು ಯಾರೇ ಅಂತ ನೀವು ಹೆಸರು ಹೇಳಿದ್ರೆ ಅಟ್ಲೀಸ್ಟ್ ಅವ್ರಿಗಾರು ಗೊತ್ತಾಗತ್ತೆ.
ಎಲ್ರು ಬರ್ಲಿ, ಅವರು ಅಂತಂದ್ರೆ ಏನು, ಎಲ್ರು ಬರ್ಲಿ
ಸರ್. ಇಡೀ ರಾಜ್ಯದಲ್ಲಿ ಕೋಟ್ಯಾಂತರ ಜನ ಇದ್ದಾರೆ,
ಬರ್ಲಿ, ಭೇಟಿ ಮಾಡ್ಲಿ, ಬರ್ಲಿ ಒಂದ್ ಆಗೋದು ಯಾವಾಗ ಎಲ್ರು ಬರ್ಲಿ
ಸರ್. ನಿಮಗೆ ಒಂದಿಷ್ಟು ಸರ್. ಒಂದಿಷ್ಟು ಜನ ಆರೋಪ ಮಾಡಿರೋರು ಅಂದ್ರೆ ಈ ತರ ಆರೋಪ ಮಾಡಿರೋರು ಗೊತ್ತಿಲ್ಲ ಅಂತಿದ್ದೀರಾ. ಗೊತ್ತಿರುವಂತಹ ಒಂದು ಒಬಿಡಿಯಂಟ್ ಅಭಿಮಾನಿಗಳಾದ್ರೂ ಇದ್ದೇ ಇರ್ತಾರೆ. ಸೊ ಅವರ ಹೆಸರು ಹೇಳಿದ್ರೆ ನೆಕ್ಸ್ಟ್ ನೀವ್ ಹೇಳಿದ್ರಲ್ಲ ಸರ್,
ಏನು ಒಬಿಡಿಯಂಟ್ ಅಭಿಮಾನಿ
ನಿಮ್ಮ ಮಾತು ಕೇಳಿ ನಿಮ್ಮನ್ನ ವಿಲನ್ ಮಾಡದೆ ಯಾರಿದ್ದಾರೆ ಅವ್ರ ಹೆಸರು ಹೇಳಿ ಅಂತ
ಕೇಳಿ
ಅಲ್ಲ ಸರ್, ಇವಾಗ ನೀವು ಕರೆದಿರ್ತೀರಾ ಅಂತ ಟೈಮಲ್ಲಿ ಯಾರೋ ಒಂದಷ್ಟು ಜನ ಬಂದಿರ್ತಾರೆ, ಹತ್ತು ಜನ ಆದ್ರೂ ಬಂದಿರ್ತಾರೆ ನಿಮ್ಮ ಮನೆಗೆ.
ಒಂದ್ ನಿಮಿಷ ನಾನು ಹೇಳ್ತೀನಿ, ನಮ್ಮ ಮಾತು ಕೇಳಿ, ನಮ್ಮ ಪರವಾಗಿ ನಾನು ಹಂಗೆ ಹೇಳ್ತಾ ಇಲ್ಲ. ಏನೇ ಇದ್ರು ವಿಷಯ ತಿಳ್ಕೊಳ್ಳಿ, ಆಮೇಲೆ ನೀವು ನಿಮಗೇನು ಅನ್ಸುತ್ತೋ ನೀವು ಅದನ್ನು ಮಾಡಿ, ವಿಷಯ ತಿಳ್ಕೊಳ್ಳಿ. ನಿಮಗೆ ನಾವು ತಪ್ಪು ಮಾಡಿದೀವಿ ಅಂತ ಅನ್ಸಿದ್ರೆ ಸರಿ, ನಮ್ಗೆ ಶಿಕ್ಷೆ ಕೊಡಿ. ನಿಮಗೆ ನಾವು ಸರಿ ಅಂತ ಅನ್ಸಿದ್ರೆ ನಮ್ಮ ಜೊತೆಗಿರಿ. ನಾವೇ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಹೇಳ್ತಾ ಇಲ್ಲ ಅಂತಂದ್ರೆ ನೀವು ಅದಕ್ಕೆ ನೀವು ನನಗೆ ಅದನ್ನು ಹೇಳಿಸ್ತಾ ಇದ್ದೀರ. ಆದರೆ ನಾನು ಹೇಳ್ತಾ ಇದ್ದೀನಿ, ನಾವು ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀವಿ ಇಷ್ಟು ವರ್ಷ. We don't deserve this kind of thing at all from the people.
sir. ಈಗ ನಮಗೆ ಉತ್ತರ ಅಂತಲ್ಲ, ಮಧ್ಯಾಹ್ನ ತರುಣ್ ಅವ್ರು ಸಿಗ್ತಾರೆ, ಒಂದು ವಿಚಾರ ಹೇಳ್ತಾರೆ, ಒಪ್ಪುವಂತ ವಿಚಾರ. ಯಾಕಂದ್ರೆ ಈ ಸಮಾಧಿ ಅಥವಾ ಸ್ಮಾರಕ ವಿಚಾರದಲ್ಲಿ ಈ ತರ ಗೊಂದಲ ಮಾಡ್ಕೊಳ್ಳೋ ಬದಲು ಈಗ ಮೈಸೂರಲ್ಲಿ ಏನಾಗಿದೆ ಅದನ್ನೇ ಮೆರೆಸುವಂತ ಕೆಲಸ ಆಗಬೇಕು ಅಂತ ಅಂದ್ಬಿಟ್ಟು ಒಂದು ಈ ಮಧ್ಯದಲ್ಲಿ ಮತ್ತೊಬ್ಬ ಒಂದಷ್ಟು ಅಭಿಮಾನಿಗಳು ಇದನ್ನ ಆ ಮಧ್ಯದಲ್ಲಿ ಒಕ್ಲೆಬ್ಸುವಂತ ಕೆಲಸ ಮಾಡ್ತಾರೆ. ಸೊ ಅದರಿಂದ ಉತ್ತರ ಸಿಕ್ಕಿ ಮೈಸೂರಲ್ಲಿ ಆಗಿರುವಂತ ಸ್ಮಾರಕನವರು ನಿಮ್ಮ ಆಸೆ ಅಂತೆ ತುಂಬಾ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನೋದು ಎಲ್ಲರಿಗೂ ಇರುವಂತ ಉದ್ದೇಶ.
ಸಂತೋಷ, ಬನ್ನಿ, ನಾನು ಅದನ್ನೇ ಹೇಳ್ತೇನೆ, ಬನ್ನಿ, ಎಲ್ಲರೂ ಸೇರಿ ಒಂದಾಗಿ ಮಾಡೋಣ, ಒಗ್ಗಟ್ಟಾಗಿ ಮಾಡೋಣ.
ಯಾಕಂದ್ರೆ
ಸರ್, ನೀವು ಈಗ ಯಾರು ಏನು ಎತ್ತ ಅಂತ ಹೇಳದಿದ್ರೆ ಇದು ಇನ್ನ ಹಿಂಗೆ ಒಂದ್ ಹತ್ತು ವರ್ಷ ಆದ್ರೂ ಹಿಂಗೆ
ಅವ್ರ ಮಾತನ್ನ ಮತ್ತೊಂದಷ್ಟು ಜನ ಹತ್ತು ಜನ ಕೇಳ್ತಾ ಇದ್ದಾರೆ.
ನಾನು ಯಾರ ಹೆಸರು ಹೇಳಿ?
ಅನುಭವ ಬಂದಿರುತ್ತಲ್ಲ ಸರ್, ಅಭಿಮಾನಿ ಅಲ್ಲ, ನಮ್ಮ ಮೇಲೆ ಆರೋಪ ಮಾಡ್ತಾರೆ.
ಅಲ್ಲ, ಅವ್ರ ಹೆಸರು ಹೇಳಿದ್ರೆ ಪರಿಹಾರ ಸಿಗುತ್ತಾ? ಈಗ ಒತ್ತಾಯ ಮಾಡ್ತಾ ಇದಾರಲ್ಲ, ಅವ್ರ ಹೆಸರು ಹೇಳಿದ್ರೆ ಪರಿಹಾರ ಇದೆಯಾ?
ಅಟ್ಲೀಸ್ಟ್ ರಿಯಲ್ ಅಭಿಮಾನಿಗಳು ದೂರ ಇಡೋ ಪ್ರಯತ್ನ ಮಾಡ್ತಾರೆ ಸರ್ ಅವ್ರನ್ನ.
ಅವ್ರ ಹೆಸರು ಹೇಳಿದ್ರೆ
ಸರ್ ಈಗ
ರಿಯಲ್ ಅಭಿಮಾನಿಗಳು ದೂರ ಇರ್ತಾರೆ.
ಅಲ್ವಾ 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 ಈಗ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಅಲ್ಲ ಗೊತ್ತಾಯ್ತು ಗೊತ್ತಾಯ್ತು.
ಈಗ ಕುಟುಂಬ ಸರ್, ನಾ ಹೇಳ್ಬಿಡ್ತೀನಿ ಸರ್, ಕುಟುಂಬನ ವಿಲನ್ ಮಾಡ್ತಾ ಇದ್ದಾರೆ.
ಒಂದ್ ನಿಮಿಷ ಒಂದ್ ನಿಮಿಷ
ಈಗ ಅವ್ರ ಹಿಂದೆ ನೂರ್ ಜನ ಇದ್ದಾರೆ, ನಾಳೆ ಸಾವಿರ ಜನ ಆಗ್ತಾರೆ, ಇನ್ನೊಂದ್ ಹತ್ತು ಸಾವಿರ ಜನ ಆಗ್ತಾರೆ. ಈಗ ನೆಕ್ಸ್ಟ್ ಟೈಮ್ ಬೇಕು ಬೆಂಗಳೂರಲ್ಲೇ ಬೇಕು, ಅದೇ ಜಾಗ
ಸರ್, ಜನದ ಮನಸ್ಥಿತಿ ಹೆಂಗಿದೆ ಅಂದ್ರೆ ಹತ್ತು ಸತ್ಯ ಹೇಳಿದ್ರು ನಂಬಲ್ಲ ಸರ್, ಒಂದು ಸುಳ್ಳು ಹೇಳಿದ್ರು ನಂಬ್ತಾರೆ.
ಯಾಕಂದ್ರೆ
ಸುಳ್ಳು ಹೇಳ ನಂಬರ್ ಸಂಖ್ಯೆ ಜಾಸ್ತಿ ಆಗ್ಬಾರ್ದು ಅನ್ನೋ
ನನಗೆ, ಯಾಕಂದ್ರೆ ಹದಿನೈದು ವರ್ಷದಿಂದ ನಾನು ಈ ತರದ ಒಂದು ಇದೇ ಮಾತುಗಳನ್ನ ಸುಮಾರು ಸತಿ ಹೇಳಿದ್ದೀನಿ. ಆದ್ರೂ ನನಗೆ ಅದೇ ಅವೇ ಪ್ರಶ್ನೆಗಳನ್ನ ನನ್ನನ್ನು ಕೇಳ್ತಾ ಇದ್ದಾರೆ, ನಮ್ಮನ್ನು ದೂಷಿಸೋ ಕೆಲಸ
ಯಾವಾಗ್ಲೂ ಹೆಸರು ಹೇಳ್ತಾನೆ ಇರಲ್ಲ ಸರ್, ಅವರು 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 ಅಂತ ಹೇಳ್ತಾ ಇದ್ದೀರಾ.
ಸರ್, ಇದಕ್ಕೊಂದು ಕೊನೆ ಕಾಣಿಸ್ಬೇಕಲ್ಲ, ಹೆಸರು ಹೇಳ್ಬಿಟ್ರೆ ಕ್ಲಿಯರ್ ಸಿಗುತ್ತೆ. ಹೇಳ್ತೀನಿ ಹೇಳ್ತೀನಿ ನಿಮ್ಗೆ. ಅಮ್ಮ, ನಿಮ್ಮ ಹತ್ರ ಮೊನ್ನೆ ನೆನ್ನೆ ಮಾತಾಡಿದ್ರಲ್ಲ ಅಭಿಮಾನ ಸ್ಟುಡಿಯೋ ಹತ್ರ, ಅವ್ರ ಹೆಸರು
ವಿಜಯಲಕ್ಷ್ಮಿ.
ಆಯ್ತಾ
ಸರ್? ಅವ್ರು ರಿಪೋರ್ಟರ್ ಸರ್, ನೀವು ನಿಮ್ಮ
ನಾನು ಅವ್ರನ್ನ ನೋಡೂ ಇಲ್ಲ, ನಾನು ಅವ್ರನ್ನ ನೋಡೂ ಇಲ್ಲ ನಾನು ಅವ್ರನ್ನ ಭೇಟಿನೂ
ಸರ್. ಹಂಗೆ ಗೊತ್ತಾಯ್ತು
ಸರ್, ಅವರು ಮಹಿಳಾ ಘಟಕದ
ಮಾಡಿಲ್ಲ,
ಅನಿರುದ್ಧ್ ಸರ್,
ಅಧ್ಯಕ್ಷರು ಸರ್, ಅವ್ರು ನಿಮಗೆ
ನಮ್ಮನ್ನು ಕೇಳಲೂ ಇಲ್ಲ.
ಅನಿರುದ್ಧ್ ಸರ್.
ಆರೋಪಗಳನ್ನು ಹೇಗೆ ಹೊರಿಸ್ತೀರಾ?
ಅನಿರುದ್ಧ್ ಸರ್,
ಗೊತ್ತು ಇಲ್ಲದೆ ಆರೋಪಗಳನ್ನು ನೀವು ಆರೋಪಗಳನ್ನು ನಮ್ಮ ಮೇಲೆ ಆರೋಪ ತಾನೇ ಹೊರಿಸಿದ್ದವರು.
ಅವ್ರು ನಾವಲ್ಲ ಸರ್, ಅವ್ರ ಅಭಿಮಾನಿಗಳು ಹೇಳಿದ್ರು ಹೇಳಿದ್ರು.
ಅಲ್ಲ, ಅದು ಏನು ಹೆಸರು
ಸರ್, ಅವ್ರ ಹೆಸರು ಅವ್ರು ಗೊತ್ತಿಲ್ಲ ಅಂತ ಅಲ್ಲ ಸರ್, ಅವ್ರು ಗೊತ್ತಿಲ್ಲ ಅಂತ ಅವ್ರು ಹೇಳಿದ್ರು, ಹೆಸರು ಹೇಳಿದ್ರು, ಗೊತ್ತೇ ಇಲ್ಲ ಅಂತ ಹೇಳಿದ್ಮೇಲೆ ನೀವ್ ಹೆಂಗ್ ಸರ್ ಅದನ್ನ ನಂಬ್ತೀರಾ ಅಂತ?
ಒಬ್ಬೊಬ್ರು, ಒಬ್ಬೊಬ್ರು. ಒಬ್ಬೊಬ್ರು ಮಾತಾಡಿ. ಒಬ್ಬೊಬ್ರು ಮಾತಾಡಿ ಒಂದೊಂದು. ಅಲ್ಲ, ನೀವು ಹೇಳಿದ್ರಲ್ಲ, ಆ- ಆಕೆ ಹೆಸರು ಹೇಳಿದ್ರಲ್ಲ, ನಮ್ಮ ಮೇಲೆ ಏನೋ ಏನು ಆರೋಪ ಹೊರಿಸಿದ್ದಾರೆ, ನಾವೇ ಅದನ್ನ ಮಾಡ್ಸಿದ್ವಿ ಅಲ್ವಾ?
ಹಾ, ಹೌದು. ಫ್ಯಾಮಿಲಿಯ
ಇಂಥವ್ರು ಅಥವಾ ಆಕೆನೆ ಗೊತ್ತಿಲ್ಲ ವಿಷಯ ನಮ್ಮ ಸುಮ್ ಸುಮ್ಮನೆ
ಬಟ್ ನೆನ್ನೆ ನೀವು ಬಂದ್ಬಿಡ್ಬೋದಿತ್ತಲ್ಲ ಸರ್ ಅಲ್ಲಿಗೆ.
ಸರ್, ನೀವೇ ಕೇಳ್ಬಹುದಿತ್ತಲ್ಲ ಅದನ್ನ ಅವರಿಗೆ. ಈಗ ನಿಮಗೆ ಈ ಸುದ್ದಿ ಗೊತ್ತಾಗಿದೆ.
ನನಗೆ ಗೊತ್ತಮ್ಮ, ನಾನು ಮೊನ್ನೆ ಚಿತ್ರೀಕರಣದಲ್ಲಿದ್ದೆ, ನಾನು ಎಲ್ಲಿ ನೋಡ್ಲಿ
ಸರ್, ಇಷ್ಟು ಈ- ನನ್ನ ಹತ್ರ ನೀವು ಕ್ವಶನ್ ಮಾಡ್ತಿದ್ದೀರಾ, ಅವ್ರು ಹೇಳಿದ್ರು, ಅವರನ್ನ ವಿಚಾರಿಸಿ ಅವ್ರ ನಂಬರ್ ತಗೊಂಡು ನೀವು ಅವರ ಕುಟುಂಬದವರ ಒಂದು ವಿಚಾರಿಸಬಹುದಿತ್ತು, ಯಾಕೆ ಇಂಥ ಆರೋಪ ಮಾಡಿದ್ರಿ ಅಂತ.
ಸರ್, ಇವಾಗ ಅವ್ರಿಗೆ ಹೇಳಿರೋರು ಯಾರೋ ಇದನ್ನ, ಓಕೆನಾ? ಅದಕ್ಕೆ ಅಂತವ್ರನ್ನ ನೀವು ಗುರುತಿಸಿ ಹೇಳಿದ್ರೆ ಅಂತವ್ರನ್ನ ರಿಯಲ್ ಅಭಿಮಾನಿಗಳು
ಯಾರನ್ನ ಕರೆ ಮಾಡಿ ಕೇಳಿ.
ಸರ್, ಇವಾಗ ನೋಡಿ,
ನೀವು ಹೇಗೆ ಅದನ್ನ ಹೇಳಿದ್ರಿ?
ಸರಿ ಸರ್, ಈಗ ಕೊನೆಯದಾಗಿ ಎಪ್ಪತ್ತೈದು ವರ್ಷದ ಹುಟ್ಟುಹಬ್ಬಕ್ಕೆ ಏನ್ ಪ್ಲಾನ್ಸ್ ಸರ್ ಮೈಸೂರಲ್ಲಿ? ಮೈಸೂರಲ್ಲಿ ನೀವು ಮತ್ತೆ ಅದಕ್ಕೆ
ಸರ್, ಇವಾಗ ನಮ್ಗೆ ಕೆಲವರು ಫೋನ್ ಮಾಡ್ತಾರೆ, ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಹಬ್ಬದ ಸಂಕಷ್ಟದಲ್ಲಿದ್ದಾಗ ನಾವು ಅವ್ರನ್ನ ರಕ್ಷಣೆ ಮಾಡಿದ್ವಿ, ಅವ್ರ ಜೊತೆ ನಿಂತ್ವಿ, ಅವಾಗ ಜೊತೆ ನಿಂತ್ಕೊಂಡಿದ್ವಿ, ಇವತ್ತು ನಾವ್ ಯಾರು ಮುಂದೆ ಇಲ್ಲ, ಈಗ ನೆನ್ನೆ ಮೊನ್ನೆ ಉಟ್ಕೊಂಡಿರೋ ಅಭಿಮಾನಿಗಳು ಮುಂದೆ ಇದ್ದಾರೆ, ಮುಂದೆ ಹೋಗ್ತಾರೆ, ನಾವು ಅದ್ ಮಾಡಿಸ್ತೀವಿ ಇದ್ ಮಾಡಿಸ್ತೀವಿ ಅಂತ ಮಾಡ್ತಾರೆ, ನಮ್ಗೇನು ಅಲ್ಲಿ ಬೆಲೆ ಇಲ್ಲ ಅಂತ ಹೇಳ್ತಾರೆ. ಆ, ಕೆಲವು ಅಭಿಮಾನಿಗಳು ಫೋನ್ ಮಾಡ್ತಾರೆ.
ಅವರೇ ಸಿಂಹಗಳು, ಅವರೇ ಸಿಂಹಗಳು.
ಸರ್, ಅದನ್ನೇ ಏನ್ ಹೇಳ್ತೀರಾ ಸರ್? ಅಂತ ಕೆಲ ಅಭಿಮಾನಿಗಳು ಇವತ್ ಮೊನ್ನೆ ಉಟ್ಕೊಂಡಿದಾರಲ್ಲ, ಅವ್ರು ಯಾರು ಅಂತ ಹೇಳಿ ಸರ್ ಅಂತ
ನಾನೇ ಕೇಳಿ, ಅವರನ್ನೇ ಕೇಳಿಲ್ಲ, ಅವ್ರು ಅವ್ರ ತಾನೇ ನಿಮ್ಗೆ ಹೇಳಿದ್ದು, ಅವ್ರ ತಾನೇ ನಿಮ್ಗೆ ಹೇಳಿದ್ದು, ನಿನ್ನೆ ಮೊನ್ನೆ ಹುಟ್ಟಿರೋರು, ಅವ್ರನ್ನ ಕೇಳಿ.
ಸರ್, ಇದು ಹಂಗಲ್ಲ.
ಸರ್ ಸರ್
ಸರ್, ಇದು
Okay sir, thank you.
Thank you sir.
ಮೈಸೂರಲ್ಲಿ ಏನಾದ್ರು ಪ್ಲಾನ್ಸ್ ಇದೆ ಸರ್ ತುಂಬಾ ದೊಡ್ಡದಾಗಿ?
ಅದೊಂದು ಹೇಳ್ಬಿಡಿ ಸರ್.
ಪ್ರಯತ್ನ ಪಡ್ತೇನೆ, ಪ್ರಯತ್ನ ಪಡ್ತೇನೆ. ನಿಮ್ಮೆಲ್ಲರ ಆರೈಕೆ ಇರಲಿ, ನಿಮ್ಮ ಜೊತೆಯಲ್ಲಿ ಇರಲಿ.
ಯಾವ ತರ ಇರುತ್ತೆ ಸರ್ ಕಾರ್ಯಕ್ರಮ?
ಹೇಳ್ತೀನಿ, ಸಮಯ ಬಂದಾಗ ಹೇಳ್ತೀನಿ.
Thank you.
Thank you sir, thank you sir.
ಹೌದಾ? ಇದೇ ನಿಮಿಷ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.